ಅತ್ತೆ ಮಾವಂಗೆ ಸೊಸೆ ಆಗೋದು, ಗಂಡಂಗೆ ಹೆಂಡತಿ ಆಗೋದು, ಮಕ್ಕಳಿಗೆ ತಾಯಿ ಆಗ್ಬೋದು. ಹೊರಗಡೆ ಹೋಗಿ ದುಡಿಯೋದ್ರಿಂದ ನೀವು ರೋಲ್ ಮಾಡಲೇ ಆಗ್ತೀರಾ. ಕೆಲವರು ಕೆಲ್ಸಕ್ಕೆ ಹೋಗಕ್ ಆಸೆ ಇಟ್ಕೊಂಡಿರ್ತಾರೆ, ಆದ್ರೂ ಮನೆಯವರು ಅವಕಾಶಗಳನ್ನ ಕೊಟ್ಟಿರೋದಿಲ್ಲ. ನಮ್ಗೆ ಯಾವ್ದು ಫೈನಾನ್ಷಿಯಲಿ ಕಷ್ಟ ಬರ್ದೇ ಇರೋ ರೀತಿ ನೋಡ್ಕೊಳ್ತೀನಿ, ನಾನು ಕೂಡ ಸ್ಟ್ರಾಂಗ್ ಅನ್ನೋ ಅಂತ ಒಂದು ಖುಷಿನ ತಂದ್ಕೊಡುತ್ತೆ. ನಾನು ಬೇರೆಯವ್ರ ಮನೆ ಹೆಂಡತಿ ಆದ್ರೂ ಕೂಡ ನಮ್ಮ ಅಪ್ಪ ಅಮ್ಮಂಗೆ ನಾನು ಈಗ್ಲೂ ಕೂಡ ಮಗಳಾಗಿ ಸಪೋರ್ಟ್ ಮಾಡ್ತೀನಿ ಅನ್ನೋ ಹಾಗಿದ್ರೆ ನೀವು ಕೆಲ್ಸಕ್ಕೆ ಹೋಗ್ಲೇಬೇಕು. ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ನಾನ್ deepika gowda. ನಾನಿವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಹೌದು, ನಾನ್ ಮಾತಾಡ್ತಾ ಇರುವಂತ ಟಾಪಿಕ್ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ಲೇಬೇಕು, ಹೋಗೋದ್ರಿಂದ ಆಗುವಂತಹ ಬೆನಿಫಿಟ್ಗಳೇನು, ಜೊತೆಗೆ ನಾವು ಕೆಲ್ಸಕ್ಕೆ ಹೋಗೋದ್ರಿಂದ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಪಾಸಿಟಿವ್ಗಳು ಯಾವ್ಯಾವು, ನೆಗೆಟಿವ್ಸ್ಗಳು ಯಾವ್ಯಾವು ಅನ್ನೋವಂಥದ್ದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದೀನಿ. ಇನ್ನೊಂದು ಇಂಪಾರ್ಟೆಂಟ್ ಯಾವ್ದಪ್ಪ ಅಂದ್ರೆ, ಕೆಲವು ಹೆಣ್ಮಕ್ಳುಗಳಿಗೆ ಅವಕಾಶ ಇದ್ರೂ ಕೂಡ ಕೆಲ್ಸಕ್ಕೆ ಹೋಗೋದಿಲ್ಲ. ಅವಕಾಶ ಅದೇ ಹೇಳ್ತಾರಲ್ಲ, ಹಲ್ಲಿದ್ದವ್ರಿಗೆ ಕಡ್ಲೆ ಇರೋಲ್ಲ, ಕಡ್ಲೆ ಇರೋರ್ಗೆ ಹಲ್ಲಿರಲ್ಲ ಅಂತ. ಆ ರೀತಿ ಹೆಣ್ಮಕ್ಳು ಜೀವನನೂ ಕೂಡ ಆಗ್ಬಿಟ್ಟಿದೆ. ಕೆಲವರು ಕೆಲ್ಸಕ್ಕೆ ಹೋಗಕ್ ಆಸೆ ಇಟ್ಕೊಂಡಿರ್ತಾರೆ, ಆದ್ರೂ ಮನೆಯವರು ಅವಕಾಶಗಳನ್ನ ಕೊಟ್ಟಿರೋದಿಲ್ಲ. ಕೆಲವರು ಕೆಲ್ಸಕ್ಕೆ ಹೋಗೋದೇ ಬೇಡ, ನನ್ ಕೈಲಂತೂ ಆಗೋದಿಲ್ಲಪ್ಪ, ಮನೆ ಮಕ್ಕಳು ಈ ಮೇಂಟೈನ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅನ್ಕೊಂಡಿರ್ತಾರೆ. ಅವ್ರಿಗೆ ಸಿಚುಯೇಷನ್ ತುಂಬಾ ಕೆಟ್ಟದಾಗಿ ಕೆಲ್ಸಕ್ಕೆ ಹೋಗುವಂತ ಪರಿಸ್ಥಿತಿಗಳು ಬರುತ್ತೆ. ಸೊ ಇದನ್ನೆಲ್ಲ ಯೋಚನೆ ಮಾಡ್ತಾ ಇದ್ರೆ ನನಗೆ ಅನ್ಸೋ ಅಂತ ಮಾತು ಏನು ಅಂತ ಅಂದ್ರೆ, ನೀವು ಆದಷ್ಟು ಹೆಣ್ಮಕ್ಳುಗಳು ಅವಕಾಶನ ಗಿಟ್ಟಿಸ್ಕೊಂಡು, ಅಂದ್ರೆ ಮನೆಯವರ ಸಪೋರ್ಟ್ನ ತಗೊಂಡು ಆದಷ್ಟು ಕೆಲ್ಸಕ್ಕೆ ಹೋಗೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಈಗಿನ ಪ್ರಪಂಚ ಯಾವ ರೀತಿ ಆಗ್ಬಿಟ್ಟಿದೆ ಅಂದ್ರೆ, ಕಣ್ ಮುಚ್ಚಿ ಕಣ್ ಬಿಡೋಷ್ಟ್ರಲ್ಲಿ ನಮ್ ಜೊತೆಲಿದ್ದವರೆ ಎಷ್ಟೋ ಬಹುದೂರ ಹೊರ್ಟೋಗಿರ್ತಾರೆ. ಸೊ ನಾವು ಅವ್ರನ್ನ ದಾಟ್ಬೇಕು ಅಂತ ಅಂದ್ರೆ, ನಾವು ಅವರ ಸಮಕ್ಕೆ ನಡಿಬೇಕು ಅಂತ ಅಂದ್ರೆ ನಾವು ಕೆಲ್ಸಕ್ಕೆ ಹೋಗ್ಲೇಬೇಕು. ಈಗಿನ ಪ್ರಪಂಚ ತುಂಬಾ ಕಷ್ಟ ಆಗೋಗಿದೆ, ಜೀವನ ಮಾಡೋದು ತುಂಬಾ ಕಷ್ಟ. ಒಂದು ಮನೆಯಲ್ಲಿ ಒಬ್ಬ ಗಂಡ ಮಾತ್ರ ದುಡಿದು ಮನೆಯವರೆಲ್ಲರನ್ನು ನೀನು ಚೆನ್ನಾಗ್ ನೋಡ್ಕೊಂಡ್ರೆ ಚೆನ್ನಾಗ್ ಅವ್ರ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗ್ ನೋಡ್ಕೊಳ್ತಾರೆ. ಆದರೆ ಒಂದು ಲಿಮಿಟ್ ಅಂತ ಇರುತ್ತಲ್ಲ, ಲಿಮಿಟ್ ಮೀರಿ ಅವರು ನೋಡ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಆಗೋದಿಲ್ಲ. ಈಗ ನನ್ ಗಂಡ ದುಡಿತಾ ಇದ್ದಾನೆ, ಅವ್ನ್ ಏನ್ ತರ್ತಾನೋ ಅದ್ರಲ್ಲಿ ಮನೆ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳ್ಬೋದೇ ಹೊರ್ತು, ನನ್ ಗಂಡ ದುಡಿಯೋದ್ರಲ್ಲೇ ನಾನ್ ಶಾಪಿಂಗ್ ಕೂಡ ಮಾಡ್ತೀನಿ, ನನ್ ಗಂಡ ದುಡಿಯೋದ್ರಲ್ಲೇ ನಾನು ನನ್ ಮಕ್ಳು ಒಳ್ಳೆ ಎಜುಕೇಶನ್ ಕೊಡಿಸ್ತೀನಿ, ನಮ್ಗೆ ಯಾವ್ದು ಫೈನಾನ್ಷಿಯಲಿ ಕಷ್ಟ ಬರ್ದೇ ಇರೋ ರೀತಿ ನೋಡ್ಕೊಳ್ತೀನಿ ಅನ್ನೋ ಅಂಥದ್ದು ಶುದ್ಧ ಸುಳ್ಳಿನ ವಿಚಾರ ಅಂತಾನೆ ನನಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೇಳ್ಬೇಕು ಅಂತ ಅಂದ್ರೆ, ನಾನು ಕೂಡ ಒಂದ್ ಹೆಣ್ಣೆ ಅಲ್ವಾ, ನಾನು ಮದ್ವೆಕ್ಕಿಂತ ಮುಂಚೆನೂ ಕೂಡ ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಮದ್ವೆ ಆದ್ಮೇಲೂ ಕೂಡ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಕೆಲವರು ಮೈಂಡ್ ಸೆಟ್ ಬೇರೆ ತರನೇ ಇರುತ್ತೆ, ಯಾಕ್ ನಾನ್ ಕೆಲ್ಸಕ್ಕೆ ಹೋಗ್ಬೇಕು, ನಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟು ಸಾಲ ಸೂಲ ಮಾಡಿ ನನ್ನ ಮದ್ವೆನ ಮಾಡಿದ್ದಾರೆ, ಇವ್ರಿಗೆ ನನ್ನ ನೋಡ್ಕೊಳ್ಳೋ ಅಷ್ಟು ಕೆಪಾಸಿಟಿ ಇಲ್ವಾ, ನಿಮ್ಮನ್ನ ನೋಡ್ಕೊಳ್ಳೋ ಅಷ್ಟು ಕೆಪಾಸಿಟಿ ಇಲ್ವಾ ಅಂತ ಮೈಂಡ್ ಅಲ್ಲಿ ಯಾರು ಥಿಂಕ್ ಮಾಡಿರ್ತೀರೋ, ಥಿಂಕ್ ಮಾಡ್ತಾ ಇರ್ತೀರೋ, ಥಿಂಕ್ ಮಾಡಿರ್ತೀರೋ ಅಂತವ್ರಿಗೆ ನಂದು ಒಂದೇ ಒಂದ್ ಮಾತು, ಗಂಡ ಯಾವತ್ತೂ ಕೂಡ ನನ್ ಹೆಂಡ್ತಿನ ನಾನು ನೋಡ್ಕೊಳ್ಳೋದಿಲ್ಲ ಅಂತ ಯಾವ್ದೇ ಕಾರಣಕ್ಕೂ ಹೇಳೋದಿಲ್ಲ.
ಆದರೆ ನಾವು ಆಸೆ ಪಡ್ತೀವಲ್ಲ ಆ ರೀತಿ ಇರ್ಬೇಕು ಅನ್ನೋದು ನಿಮ್ಮ ಮೈಂಡ್ ಸೆಟ್ ಅಲ್ಲಿ ಇದ್ರೆ, ನೀವು ನಿಮ್ಮ ಕೆಲ್ಸನ ನಿಮ್ಮ ಡ್ರೀಮ್ ನ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋಂಥದ್ದು ಏನಾದ್ರು ಇದ್ರೆ ನೀವು ಕೆಲ್ಸಕ್ಕೆ ಮಸ್ಟ್ ಅಂಡ್ should ಆಗಿ ಹೋಗ್ಲೇಬೇಕು. ನನ್ನ ಗಂಡಂಗೆ ನಾನು ಬ್ಯಾಕ್ ಸಪೋರ್ಟ್ ಆಗಿರ್ತೀನಿ ಅಂದ್ರೆ ನೀವು ಮಸ್ಟ್ ಅಂಡ್ should ಆಗಿ ಕೆಲ್ಸಕ್ಕೆ ಹೋಗ್ಲೇಬೇಕು. ನನ್ನ ಅತ್ತೆ ಮಾವಂಗೆ ನಾನು ಸಪೋರ್ಟ್ ಮಾಡ್ತೀನಿ ಅನ್ನೋ ಹಾಗಿದ್ರೆ ನೀವು ಕೆಲ್ಸಕ್ಕೆ ಹೋಗ್ಲೇಬೇಕು. ನಾನು ಬೇರೆಯವ್ರ ಮನೆ ಹೆಂಡತಿ ಆದ್ರೂ ಕೂಡ ನಮ್ಮ ಅಪ್ಪ ಅಮ್ಮಂಗೆ ನಾನು ಈಗ್ಲೂ ಕೂಡ ಮಗಳಾಗಿ ಸಪೋರ್ಟ್ ಮಾಡ್ತೀನಿ ಅನ್ನೋ ಹಾಗಿದ್ರೆ ನೀವು ಕೆಲ್ಸಕ್ಕೆ ಹೋಗ್ಲೇಬೇಕು. ನನ್ನ ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಶನ್ ಕೊಡಿಸ್ತೀನಿ ಅಂದ್ರೆ ನೀವು ಕೆಲ್ಸಕ್ಕೆ ಹೋಗ್ಲೇಬೇಕು. ನನಗೆ ನಂದೇ ಆದಂತಹ ಜವಾಬ್ದಾರಿ ಇದೆ, ಆ ಜವಾಬ್ದಾರಿನ ನಾನು ತೆಗೆದುಕೊಂಡು ಆ ಜವಾಬ್ದಾರಿನ ನಾನು ನಡ್ಸ್ಕೊಂಡು ಹೋಗ್ತೀನಿ ಅಂತ ಅಂದ್ರೆ ನೀವು ಕೆಲ್ಸಕ್ಕೆ ಹೋಗ್ಲೇಬೇಕು. ನಾನು ನನ್ನ ಗಂಡನ ಮೇಲೆ ಡಿಪೆಂಡ್ ಆಗೋದಿಲ್ಲ. ನಾನು ಚಿಕ್ಕ ಪುಟ್ಟದ್ ಏನೇ ಇದ್ರೂ ಕೂಡ ನಾನೇ ನನ್ನ ಸ್ವತಃ ದುಡಿದು ನಾನು ಸಂಪಾದನೆ ಮಾಡ್ತೀನಿ, ಅದನ್ನ ಆ ಚಿಕ್ಕ ಪುಟ್ಟದ್ ಏನಿದ್ರು ನನ್ನ ಸಮಸ್ಯೆನ ಕ್ಲಿಯರ್ ಮಾಡ್ತೀನಿ ಅಂದ್ರೆ ನೀವು ಕೆಲ್ಸಕ್ಕೆ ಹೋಗ್ಲೇಬೇಕು. ನಾನು ಇಷ್ಟು ಪಟ್ಟಿನ ಏನ್ ಹೇಳಿದ್ನೋ ಅದನ್ನೆಲ್ಲ ನೀವು ಪೂರೈಸ್ಬೇಕು ಅಂದ್ರೆ ನೀವು ಮಸ್ಟ್ ಅಂಡ್ should ಆಗಿ ಕೆಲ್ಸಕ್ಕೆ ಹೋಗ್ಲೇಬೇಕು. ಅರ್ಥ ಆಯ್ತಾ? ಈಗ ಇಷ್ಟನ್ನ ಹೇಳಿದೀನಿ ಕೆಲ್ಸಕ್ಕೆ ಏನಕ್ಕೋಸ್ಕರ ಎಲ್ಲ ಹೋಗ್ಬೇಕು ಅಂತ. ಕೆಲ್ಸಕ್ಕೆ ಹೋಗೋದ್ರಿಂದ ಆಗುವಂತ ಪಾಸಿಟಿವ್ ಏನು, ಕೆಲ್ಸಕ್ಕೆ ಹೋಗೋದ್ರಿಂದ ಆಗುವಂತ ನೆಗೆಟಿವ್ ಏನು ಅನ್ನೋವಂಥದ್ದು, ಅಂದ್ರೆ ಒಳ್ಳೆ ವಿಚಾರಗಳೇನು ಕೆಟ್ಟ ವಿಚಾರಗಳೇನು ಅಂತ ನಾನು ಈ ವಿಡಿಯೋದಲ್ಲಿ ಮತ್ತೆ ತಿಳಿಸ್ಕೊಡ್ತೀನಿ. ಆ ವಿಚಾರಗಳನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇರೋ ಅಂತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ನೋಡಿ. ನಾನು ಹೇಳುವಂತ ಪಾಯಿಂಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಕೆಲ್ಸಕ್ಕೆ ಹೆಣ್ಮಕ್ಳು ಹೋಗೋದ್ರಿಂದ ಆಗುವಂತಹ ಪಾಸಿಟಿವ್ ನ ಹೇಳ್ತೀನಿ, ಪಾಸಿಟಿವ್ ವಿಚಾರಗಳನ್ನ ಹೇಳ್ತೀನಿ. ನಾವು ಕೆಲ್ಸಕ್ಕೆ ಹೋಗೋದ್ರಿಂದ ಮೊದಲನೇದಾಗಿ ಇಂಡಿಪೆಂಡೆಂಟ್ ಆಗಿರ್ಬೋದು, ಆಯ್ತಾ? ಇರ್ಬೋದು ಅಂತ ಅಂದ್ರೆ ಏನ್ ಸಪ್ರೇಟ್ ಆಗಿರ್ಬೋದು ಅಂತ ಹೇಳ್ತಾ ಇಲ್ಲ, ಹಣಕಾಸಿನ ವಿಚಾರದಲ್ಲಿ ಇಂಡಿಪೆಂಡೆಂಟ್ ಆಗ್ಬೋದು. ಎಲ್ಲ ವಿಚಾರಕ್ಕೂ ನೋಡಿ, ನನ್ಗೊಂದಿಷ್ಟು ಕೊಡಿ, ಒಂದ್ ಫಂಕ್ಷನ್ ಇದೆ, ನಾನು ಬ್ಲೌಸ್ ನ ಸ್ಟಿಚ್ ಮಾಡಿಸ್ಬೇಕು, ಒಂದ್ ಫಂಕ್ಷನ್ ಇದೆ, ಒಂದು ಜ್ಯುವೆಲರಿನ ಪರ್ಚೇಸ್ ಮಾಡ್ಬೇಕು, ಇಲ್ಲ ಮಕ್ಳಿಗೆ ಏನೋ ತಗೊಡ್ಬೇಕು ಅಂದ್ರೆ ನೀವು ಗಂಡನ ಹತ್ರ ಹೋಗಿ ಕೈ ಚಾಚೋ ಅಂತಹ ಸಂದರ್ಭ ಎದುರಾಗೋದಿಲ್ಲ. ಅರ್ಥ ಆಯ್ತಾ? ಫೈನಾನ್ಷಿಯಲಿ ಫ್ರೀಡಮು, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗ್ಬಿಡ್ತೀರಾ. ನಂಬರ್ 2 ಯಾವ್ದಪ್ಪ ಅಂದ್ರೆ ಸೆಲ್ಫ್ ರೆಸ್ಪೆಕ್ಟ್ ಜೊತೆಗೆ ಐಡೆಂಟಿಟಿ ಸಿಗುತ್ತೆ. ನಾವು ಕೆಲ್ಸಕ್ಕೆ ಹೋದ್ರೆ ನಮ್ದೇ ಆದಂತಹ ಗೌರವ ಸಿಗುತ್ತೆ, ನಮ್ದೇ ಆದಂತಹ ಹೆಸರು ಸಿಗುತ್ತೆ. ಸೆಲ್ಫ್ ಕಾನ್ಫಿಡೆನ್ಸ್, ಸೆಲ್ಫ್ ರೆಸ್ಪೆಕ್ಟ್ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟು. ಅವೆರಡೂ ಕೂಡ ನಿಮಗೆ ಕೆಲ್ಸಕ್ಕೆ ಹೋಗೋದ್ರಿಂದ ಸಿಗುತ್ತೆ. ನಂಬರ್ 3, ಕಾನ್ಫಿಡೆನ್ಸ್ ಜೊತೆಗೆ ನಾಲೆಡ್ಜ್ ಇಂಪ್ರೂವ್ಮೆಂಟ್ ಆಗುತ್ತೆ. ಮನೇಲೆ ಕುತ್ಕೊಂಡ್ರೆ ಎಷ್ಟು ನಾಲೆಡ್ಜ್ ಇಂಪ್ರೂವ್ಮೆಂಟ್ ಆಗುತ್ತೆ? ಕೆಲವೊಂದು ಒಳ್ಳೆ ಒಳ್ಳೆ ಬುಕ್ಗಳನ್ನ ಓದ್ಬೋದು ನಿಮ್ಮ ನಾಲೆಡ್ಜ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೆ, ಕೆಲವೊಂದು ವಿಡಿಯೋಗಳನ್ನ ನೋಡ್ಬೋದು, ಕೆಲವೊಂದು ಮೋಟಿವೇಶನ್ ವಿಡಿಯೋಗಳನ್ನ ನೋಡ್ಬೋದು. ಆದರೆ ಅದ್ರ ಜೊತೆ ನೀವು ಹೊರಗಿನ ಪ್ರಪಂಚಕ್ಕೆ ಹೋಗಿ ದುಡಿಯೋದ್ರಿಂದ ನಿಮ್ಗೆ ಇನ್ನೂ ನಾಲೆಡ್ಜ್ ಜಾಸ್ತಿ ಆಗುತ್ತೆ, ಹೊಸ ಸ್ಕಿಲ್ ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೋದು, ಹೊಸ ಜನಗಳ ಪರಿಚಯ ಆಗುತ್ತೆ, ಹೊಸ ಹೊಸ ಅನುಭವಗಳಾಗುತ್ತೆ, ನಾವ್ ಯಾವ ರೀತಿ ಯಾರ ಜೊತೆ ಯಾವ ರೀತಿ ಇರ್ಬೇಕು ಅನ್ನೋವಂಥದ್ದು ಗೊತ್ತಾಗುತ್ತೆ. ಮನೇಲಿ ನಾಲ್ಕು ಗೋಡೆ ಮಧ್ಯೆ ಇರೋದ್ರಿಂದ ನಮ್ಗೆ ಯಾರ್ ಜೊತೆ ಯಾವ ರೀತಿ ಮಾತಾಡ್ಬೇಕು ಅಂತ ಕೆಲವೊಂದ್ ಸಂದರ್ಭದಲ್ಲಿ ಗೊತ್ತಿದ್ರು ಕೂಡ ಕೆಲವೊಂದು ವಿಚಾರಗಳಲ್ಲಿ ಮಾತಾಡೋದಕ್ಕೆ ನಾವು ಎದುರುತ್ತೀವಿ. ಅದೇ ಹೊರಗಡೆ ಹೋಗಿ ದುಡಿಯೋದ್ರಿಂದ ಯಾರ ಜೊತೆ ಯಾವ ರೀತಿ ಇರ್ಬೇಕು, ಯಾರ ಮುಂದೆ ಯಾವ ರೀತಿ ಮಾತಾಡ್ಬೇಕು ಅನ್ನೋವಂಥದ್ದು ಕೂಡ ನಿಮ್ಗೆ ಹೊರಗಡೆ ಕೆಲ್ಸಕ್ಕೆ ಹೋಗೋದ್ರಿಂದ ಆ ಅನುಭವ ಸಿಗುತ್ತೆ ನಿಮ್ಗೆ. ನಂಬರ್ 4, ರೋಲ್ ಮಾಡಲ್ ಆಗ್ಬೋದು. ಯಾವ ರೀತಿ ಗೊತ್ತಾ? ಈಗ ಮನೆಯಲ್ಲೇ ಇದ್ದಾಗ ಅತ್ತೆ ಮಾವಂಗೆ ಸೊಸೆ ಆಗೋದು, ಗಂಡಂಗೆ ಹೆಂಡತಿ ಆಗೋದು, ಮಕ್ಳಿಗೆ ತಾಯಿ ಆಗ್ಬೋದು. ಹೊರಗಡೆ ಹೋಗಿ ದುಡಿಯೋದ್ರಿಂದ ನೀವು ರೋಲ್ ಮಾಡಲೇ ಆಗ್ತೀರಾ. ಇಷ್ಟು ಜೊತೆಗೆ ಅಂದ್ರೆ ಮನೆಯಲ್ಲಿ ಯಾವ್ಯಾವ ಕ್ಯಾರೆಕ್ಟರ್ನೆಲ್ಲ ನೀವು ಅಳವಡಿಸ್ಕೊಂಡಿರ್ತೀರೋ, ಹೊರ್ಗಡೆನೂ ಹೋಗಿ ದುಡ್ದಂತ ಸಂದರ್ಭದಲ್ಲಿ ನೀವು ನಾನ್ ಸ್ಟ್ರಾಂಗ್ ಇದ್ದೀನಿ ಅನ್ನೋವಂಥದ್ದು ಗೊತ್ತಾಗುತ್ತೆ. ಫೈನಾನ್ಷಿಯಲಿ ನಾನು ಸ್ಟ್ರಾಂಗ್ ಆಗ್ಬೋದು, ಸ್ಟ್ರಾಂಗ್ ಆಗ್ತೀನಿ ಅನ್ನೋವಂಥದ್ದು ನಿಮ್ಮ ಮೈಂಡ್ ನಲ್ಲಿ ನಿಮಗೆ ಕಾನ್ಫಿಡೆನ್ಸ್ ಅನ್ನೋವಂಥದ್ದು ಬರುತ್ತೆ. ನಾನು ಇಂಡಿಪೆಂಡೆಂಟ್ ಆಗಿ ಇರ್ಬೋದು ಅನ್ನೋವಂಥದ್ದು ನಿಮ್ಮ ಮೈಂಡ್ ಅಲ್ಲಿ ಬರುತ್ತೆ. ನಾನು ಕೂಡ ಸ್ಟ್ರಾಂಗ್ ಇದ್ದೀನಿ, ನಾನು ರೋಲ್ ಮಾಡಲ್ ರೀತಿ ಅನ್ನೋ ರೀತಿ ನಿಮ್ಗೆ ಒಂದು ಫೀಲ್ ಬರುತ್ತೆ. ನಾನು ಕೂಡ ಸ್ಟ್ರಾಂಗ್ ಅನ್ನೋವಂತ ಒಂದು ಖುಷಿನ ತಂದ್ಕೊಡುತ್ತೆ. ಪಾಯಿಂಟ್ ನಂಬರ್ 5, ಮನೆಯಿಂದ ಹೊರಗಡೆ ಹೋಗಿ ದುಡಿಯೋದ್ರಿಂದ ನಾವು ಕೂಡ ಬಾಡಿನಲ್ಲಿ ಒಂದು ಫಿಟ್ನೆಸ್ ನ ಇಟ್ಕೊಳ್ಬೋದು, ಒಂದು ಮೈಂಡ್ ನ ಆಕ್ಟಿವ್ ಆಗಿ ಇಟ್ಕೊಳ್ಬೋದು. ಕೆಲವರು ಈ ಕ್ವಶನ್ ನನ್ನ ಹತ್ರ ಕೇಳ್ತೀರಾ ಇಲ್ಲ ಕೇಳ್ಬೋದು ಅನ್ಕೊಂಡ್ ಹೇಳ್ತಾ ಇದ್ದೀನಿ. ಹೊರಗಡೆ ಕೆಲ್ಸಕ್ಕೆ ಹೋಗೋರೆಲ್ಲ ಬಾಡಿ ಫಿಟ್ ಅಲ್ಲಿ ಇಟ್ಕೊಂಡಿರ್ತಾರಾ ಇಲ್ಲ ಸ್ಲಿಮ್ ಆಗಿರ್ತಾರಾ ಅಂತ ನೀವು ಕೇಳ್ಬೋದು. ಆದಷ್ಟು ಅವರು ಮನೇಲಿ ಇರೋದಕ್ಕಿಂತ ಹೊರಗಡೆ ಹೋದಾಗ ಬಾಡಿ ಫಿಟ್ ಅಲ್ಲಿ ಇಟ್ಕೊಳ್ಬೇಕು ಅನ್ನೋದು ಮೈಂಡ್ಗೆ ಬರುತ್ತೆ, ಒಂದು ಥಾಟು ಹಂಗೆ ಫ್ಲಾಶ್ ಆಗುತ್ತೆ. ಹಾಗಾಗಿ ಕೆಲವರು ಕೆಲ್ಸಕ್ಕೆ ಹೋಗುವಂತವ್ರು ನಾನು ಸ್ವಲ್ಪ ಬೇರೆಯವ್ರು ಯಾರಾದ್ರೂ ಸ್ಲಿಮ್ ಆಗಿರೋರು ಇದ್ರೆ, ಸ್ಲಿಮ್ ಅಂತ ಅಲ್ಲ, ಸ್ವಲ್ಪ ಬಾಡಿ ಮೇಂಟೈನ್ ಮಾಡಿದ್ರೆ ನಾನು ಕೂಡ ಬಾಡಿ ಮೇಂಟೈನ್ ಮಾಡ್ಬೇಕು ಅನ್ನೋಂಥದ್ದು ಮೈಂಡ್ ಬರುತ್ತೆ ಗೊತ್ತಾ. ನಾವೀಗ ಮನೇಲೇ ಇದ್ದಾಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಮನೇಲೇ ಇದ್ದಾಗ ನಾವು ಅಯ್ಯ ಬಿಡು ಒಂದ್ ನೈಟಿ ಹಾಕೊಂಡು ಜುಟ್ಟೆಲ್ಲ ಮೇಲ್ಗಡೆ ಕಟ್ಕೊಂಡು ಏನೋ ಒಂದ್ ಇದ್ರಾಯ್ತು ಅಂತೀವಿ. ಅದೇ ಹೊರಗಡೆ ಹೋಗ್ಬೇಕು ಅಂದಾಗ ಆ ನೈಟಿಲೇ ಹೋಗ್ಬಿಡ್ತೀವ, ಆ ಜುಟ್ಟೆಲ್ಲ ಮೇಲ್ಗಡೆ ಎತ್ಕೊಂಡು ಹಂಗೆ ಒಂದ್ ಕ್ಲಿಪ್ ಹಾಕ್ಬಿಟ್ಟು ಹೊರಟೋಗ್ತೀವ? No way. ಹೊರಗಡೆ ಹೋಗ್ಬೇಕು ಅಂದ್ರೆ ಆ ಮೈಂಡ್ ನಮ್ಗೆ ಬದಲಾವಣೆ ತಂದ್ ಕೊಟ್ಬಿಡುತ್ತೆ. ಯಾವ ರೀತಿ ಅಂದ್ರೆ ಒಂದು ನೀಟಾಗಿರೋ ಡ್ರೆಸ್ ಹಾಕೋ, ಆ ಜುಟ್ಟನ್ನ ಏನೋ ಒಂದು ಹೇರ್ ಸ್ಟೈಲ್ ಮಾಡ್ಕೊಂಡು ಹೋಗು ಅಂತ ಮೈಂಡ್ ನಮ್ಗೆ ಯಾವ ರೀತಿ ಒಂದು ಬದಲಾವಣೆನ ತಂದ್ಕೊಡುತ್ತೋ ಅದೇ ರೀತಿ ನಾವು ಕೆಲ್ಸಕ್ಕೆ ಹೊರಗಡೆ ಹೋಗೋದ್ರಿಂದ ಬಾಡಿನ ಫಿಟ್ ಆಗಿ ಇಟ್ಕೋ, ನಿನ್ನ ಮೈಂಡ್ ನ ಆಕ್ಟಿವ್ ಆಗಿ ಇಟ್ಕೋ ಅನ್ನೋ ಅಂತ ಒಂದು ಪಾಸಿಟಿವ್ನೆಸ್ ನಮ್ಮ ಮೈಂಡ್ ನಲ್ಲಿ ಬರ್ತಾ ಇರುತ್ತೆ, ನಮ್ಗೆ ಒಂದು ವಿಚಾರಗಳನ್ನ ಮುಟ್ಟಿಸ್ತಾ ಇರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪಾಯಿಂಟ್ ನಂಬರ್ 6, ನಾವು ಕೆಲ್ಸಕ್ಕೆ ಹೋಗೋದ್ರಿಂದ ಬೇಗ ಲೈಫ್ ನಲ್ಲಿ ಸೆಟಲ್ ಆಗ್ಬೋದು. ನಮ್ ಗಂಡನ್ಗೆ ಒಂದು ಹೊಣೆನ ನಾವು ಕೊಟ್ಕೊಂಡು ಹೋಗ್ತಾ ಇದ್ರೆ, ಅವ್ರಿಗೆ ಒಂದು ಜವಾಬ್ದಾರಿನ ಕೊಡ್ತಾ ಹೋಗ್ತಾ ಇದ್ರೆ, ಪಾಪ ಅವರು ತರುವಂತ ಸಂಬಳದಲ್ಲಿ ಒಂದೇನು ಅಂತ ಅಂದ್ರೆ ನಮ್ಗೊಂದಿಷ್ಟು ಅಂತ ಕೊಟ್ಟು ಅವ್ರದ್ದು ಫೈನಾನ್ಷಿಯಲಿ ಏನೇನ್ ಇರುತ್ತೆ ಬರ್ಡನು ಅದನ್ನೆಲ್ಲ ಕಂಪ್ಲೀಟ್ ಮಾಡೋದಕ್ಕೆ ನೋಡ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ನಾವೇ ನಮ್ಮ ಗಂಡಿರು ಸ್ವಲ್ಪ ಸೊರ್ಗೋಗೋ ಅಂತದನ್ನು, ಇಲ್ಲ ಅಂದ್ರೆ ಅವರು ಟೆನ್ಷನ್ ತಗೊಳ್ತಾ ಇರೋದನ್ನ, ಇದನ್ನೆಲ್ಲ ನೋಡಿ ನೋಡಿ ನಮ್ಗೆ ಕೂಡ ಬೇಜಾರಾಗುತ್ತೆ. ಅಂತ ಸಂದರ್ಭದಲ್ಲಿ ನಾವು ಕೆಲ್ಸಕ್ಕೆ ಹೋಗಿದ್ರೆ ನಮ್ಮ ಗಂಡನ ಹೆಗಲಿಗೆ ನಾವು ಹೆಗ್ಲು ಕೊಡ್ಬೋದಿತ್ತಲ್ವಾ ಅನ್ನೋ ಅಂತ ಥಾಟ್ಸ್ ಎಲ್ಲ ಬರುತ್ತೆ. ಹಾಗಾಗಿ ಹೆಣ್ಮಕ್ಳು ಮಸ್ಟ್ ಅಂಡ್ should ಕೆಲ್ಸಕ್ಕೆ ಹೋಗೋದ್ರಿಂದ ನಿಮ್ಮ ಗಂಡದಿರ್ಗೆ ಸಪೋರ್ಟ್ ಮಾಡ್ಬೋದು, ನಿಮ್ಮ ಲೈಫ್ ನಲ್ಲಿ ಬೇಗ ಸೆಟಲ್ ಆಗ್ಬೋದು.
ಪಾಯಿಂಟ್ ನಂಬರ್ 7, ನೀವು ಕೆಲ್ಸಕ್ಕೆ ಹೋಗೋದ್ರಿಂದ ನಿಮ್ಮ ಮಕ್ಕಳ ಎಜುಕೇಶನ್ ಉತ್ತಮವಾಗಿ ಕೊಡಿಸ್ಬೋದು, ಅವರ ಫ್ಯೂಚರ್ಗೆ ನೀವು ಒಂದು ಬುನಾದಿನ ಹಾಕೊಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಕೆಲ್ಸಕ್ಕೆ ಹೋಗೋದ್ರಿಂದ ರಿಟೈರ್ಮೆಂಟ್ ಲೈಫ್ಗೆ ಒಂದು ಸೇವಿಂಗ್ ಅಂತ ಇವಾಗಿಂದನೇ ಮಾಡ್ಕೊಳ್ತಾ ಹೋಗ್ಬೋದು. ನಮ್ಗೆ ಏಜ್ ಇದ್ದಾಗ ನಾವೇನ್ ಮಾಡ್ತೀವಿ ಗೊತ್ತಾ? ನಮ್ಗೆ ಏಜ್ ಇದೆ ಆ ಟೈಮ್ ನಲ್ಲಿ ಒಂಥರ ಉಡುಕ್ ಬುದ್ಧಿ ಅಂತಾರಲ್ಲ, ಆ ರೀತಿ ಬೆಟ್ಟನ ಹತ್ತುತ್ತೀನಿ ಬಂಡೆನ ಕಡಿತೀನಿ ಅನ್ನೋ ಮಾತ್ಗಳು ಬರ್ತಾ ಇರುತ್ತೆ. ಅಂದ್ರೆ ಅಷ್ಟೊಂದ್ ಧೈರ್ಯ ಇರುತ್ತೆ ನಮ್ಗೆ. ಆದ್ರೆ ಏಜ್ ಆಗ್ತಾ ಇದ್ದಂಗೆ ಬಂಡೆನ ಕಡಿಯೋದು ಬಂಡೆನ ಹತ್ತದಿರ್ಲಿ, ಅದನ್ನ ನೋಡ್ತೀನಿ ಕತ್ತೆತ್ತು ಅನ್ನೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅಂತ ಟೈಮ್ನಲ್ಲಿ ಏಜ್ ಆದಂತ ಟೈಮ್ನಲ್ಲಿ, ನಮ್ಗೆ ವಯಸ್ಸು ಆಗ್ತಾ ಇದೆ ಅನ್ನೋ ಟೈಮ್ನಲ್ಲಿ, ನಮ್ಗೆ ಏಜ್ ಇಲ್ದೆ ಹೋದಾಗ ಪಾಕೆಟ್ ಅಲ್ಲಿ ದುಡ್ಡಿಲ್ಲ ಅಂತ ಅಂದ್ರೂ ಕೂಡ ಏನೋ ಮ್ಯಾನೇಜ್ ಮಾಡ್ಬಿಡ್ತೀವಿ, ಅಲ್ಲಿಂದ ಇಲ್ಲಿಗೆ, ಅಲ್ಲಿಂದ ಕಿತ್ತು ಇಲ್ಲಿಗೆ, ಇಲ್ಲಿಂದ ಕಿತ್ತು ಅಲ್ಲಿಗೆ ಹಾಕ್ಬಿಡ್ತೀವಿ. ಆದ್ರೆ ಏಜ್ ಆದಂತ ಸಂದರ್ಭದಲ್ಲಿ ನಮ್ಮ ಬ್ಯಾಕ್ ಸಪೋರ್ಟ್ ಆಗಿ ನಮ್ಗೆ ಹಣ ಇದ್ರೆ, ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ನಲ್ಲಿ ಅಮೌಂಟ್ ಇದ್ದಾಗ್ಲೇ ನಮ್ಗೆ ಸ್ವಲ್ಪ ಒಂದು ಧೈರ್ಯ ಅನ್ನುವಂಥದ್ದು ಬರೋದು. ಯಾಕಂದ್ರೆ ಏಜ್ ಆದ ನಂತರ ನಮ್ಗೆ ಹಲವಾರು ಕಾಯಿಲೆಗಳಿಗೆ ತುತ್ತಾಗ್ತಾ ಹೋಗ್ತಾ ಇರ್ತೀವಿ. ಅಂತ ಟೈಮ್ ನಲ್ಲಿ ನಮ್ಗೆ ದುಡಿಯೋ ಶಕ್ತಿನೂ ಕೂಡ ಇರೋದಿಲ್ಲ. ಕೆಲವೊಂದ್ಸಲ ಮಕ್ಳು ಕೂಡ ನಮ್ಗೆ ಆಗೋದಿಲ್ಲ, ಅವ್ರದೇ ಅವ್ರಿಗೆ ಲೈಫ್ ಆಗಿರುತ್ತೆ. ಅಂತ ಟೈಮ್ನಲ್ಲಿ ನಾವು ಅವ್ರ ಹತ್ರ ಪ್ರತಿಯೊಂದು ವಿಷಯಕ್ಕೂ ನಾನ್ ಟ್ಯಾಬ್ಲೆಟ್ ತಗೊಳ್ಬೇಕು ದುಡ್ಡು ಕೊಡಪ್ಪ, ನನ್ನ ಹಾಸ್ಪಿಟಲ್ಗೆ ಹೋಗ್ಬೇಕು ದುಡ್ಡು ಕೊಡಪ್ಪ, ನಾನು ಡಯಾಲಿಸಿಸ್ ಮಾಡಿಸ್ಬೇಕು ದುಡ್ಡು ಕೊಡಪ್ಪ ಅಂತ ಕೇಳೋ ಅಂತ ಸಿಚುಯೇಷನ್ ನೀವು ಮಾಡ್ಕೊಳ್ಬಾರ್ದು. ಅಂದ್ರೆ ನೀವು ಕೆಲ್ಸಕ್ಕೆ ಹೋಗಿ ರಿಟೈರ್ಮೆಂಟ್ ಲೈಫ್ಗೆ ಅಂತಾನೆ ಇವತ್ತಿಂದನೇ ಸೇವಿಂಗ್ ಮಾಡ್ತಾ ಹೋಗ್ಬೇಕು. ಇನ್ನೂ ಕೆಲವೊಂದು ವಿಚಾರಗಳಿದೆ, ಅವು ಚಿಕ್ಕ ಪುಟ್ಟವು. ಹಾಗಾಗಿ ನಾನು ಮೇನ್ ಮೇನ್ ಟಾಪಿಕ್ ಏನಿದೆಯಾ ಅದನ್ನ ಮಾತ್ರ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ಇಷ್ಟು ಕೂಡ ಪಾಸಿಟಿವ್, ನಾನು ಇಷ್ಟು ಪಾಯಿಂಟ್ಸ್ಗಳನ್ನ ಏನ್ ಹೇಳಿದೆ ಇಷ್ಟು ಕೂಡ ಪಾಸಿಟಿವ್, ಕೆಲ್ಸಕ್ಕೆ ಹೋಗೋದ್ರಿಂದ ಆಗುವಂತ ಬೆನಿಫಿಟ್ಗಳು ಅಂದ್ರೆ ಪಾಸಿಟಿವ್. ಈಗ ನೆಗೆಟಿವ್ ಬಗ್ಗೆ ಮಾತಾಡೋದ. ನೆಗೆಟಿವ್ ವಿಚಾರದಲ್ಲಿ ಪಾಯಿಂಟ್ ನಂಬರ್ 1, ಈಗೋನ ತೋರ್ಸಂತದ್ದು. ಕೆಲವು ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆ ಒಂಥರ ಇರ್ತಾರೆ, ಕೆಲ್ಸಕ್ಕೆ ಹೋದ್ಮೇಲೆ ಸ್ವಲ್ಪ ಬದಲಾವಣೆಗಳು ಅವರಲ್ಲಿ ಬದಲಾವಣೆಗಳು ಆಗುತ್ತೆ. ಯಾವ್ದಪ್ಪ ಅಂದ್ರೆ ನಾನು Earn ಮಾಡ್ತಾ ಇದ್ದೀನಲ್ಲ ಅನ್ನೋ ಅಂತ ಈಗೋನ ತೋರಿಸ್ತಾರೆ. ದಯವಿಟ್ಟು ಹೆಣ್ಮಕ್ಳು ಯಾರೇ ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆ ಯಾವ ರೀತಿ ಇರ್ತೀರೋ, ಕೆಲ್ಸಕ್ಕೆ ಹೋದ್ಮೇಲೂ ಕೂಡ ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆ ಯಾವ ಉದ್ದೇಶ ಇಟ್ಕೊಂಡು ನೀವು ಕೆಲ್ಸಕ್ಕೆ ಹೋಗ್ತೀರಾ, ಹಸ್ಬೆಂಡ್ಗೆ ಬ್ಯಾಕ್ ಸಪೋರ್ಟ್ ಆಗ್ಬೇಕು, ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಳ್ಬೇಕು, ಮಕ್ಳಿಗೆ ಎಜುಕೇಶನ್ ಕೊಡಿಸ್ಬೇಕು, ಅತ್ತೆ ಮಾವಂಗ್ ಸಪೋರ್ಟ್ ಆಗಿರ್ಬೇಕು, ನಮ್ಮ ಕನ್ಸುಗಳನ್ನ ಫಿಲ್ ಮಾಡ್ಬೇಕು ಅನ್ನೋ ಉದ್ದೇಶನ ಇಟ್ಕೊಂಡು ಕೆಲ್ಸಕ್ಕೆ ಹೋಗ್ತೀರಾ ಅಲ್ವಾ, ಅದೇ ಉದ್ದೇಶ ಇಟ್ಕೊಂಡು ನೀವು Earn ಮಾಡಿ. ಅದರ್ವೈಸ್ ನಾನು ದುಡಿತಾ ಇದ್ದೀನಲ್ಲ ಅನ್ನೋ ಅಂತದನ್ನ ಮೈಂಡಲ್ಲಿ ಇಟ್ಕೊಂಡು ಈಗೋ ತೋರ್ಸೋದಾಗ್ಲಿ, ಇಲ್ಲ ದಬ್ಬಾಳಕೆ ತೋರ್ಸೋದಾಗ್ಲಿ, ಇಲ್ಲ ಮಾತನ್ನ ರೈಸ್ ಮಾಡೋದಾಗ್ಲಿ, ಆ ತರ ಇದ್ರೆ ನೀವು ದಯವಿಟ್ಟು ಕೆಲ್ಸಕ್ಕೆ ಹೋಗೋದ್ರ ಬದಲು ಮನೇಲಿ ಇದ್ಬಿಟ್ರೆ ಒಳ್ಳೇದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪಾಯಿಂಟ್ ನಂಬರ್ 2, ಫ್ಯಾಮಿಲಿ ಬ್ಯಾಲೆನ್ಸ್ ಮಾಡೋದಕ್ಕೆ ಆಗೋದಿಲ್ಲ. ಕೆಲವ್ರು ಹೆಣ್ಮಕ್ಳು ಏನ್ ಮಾಡ್ಬಿಡ್ತಾರೆ, ನಾನು ಕೆಲ್ಸಕ್ಕೆ ಹೋಗ್ತಾ ಇದೀನಲ್ವಾ, ನನ್ಗಾಗಲ್ಲ, ಆಫೀಸು ಮನೆ ಮಕ್ಳು ಅಂತ ಆಗೋದಿಲ್ಲ ಅನ್ನೋ ಅಂತ ಥಾಟ್ ನ ಇಟ್ಕೊಂಡ್ಬಿಟ್ಟಿರ್ತಾರೆ. ಸೊ ದಯವಿಟ್ಟು ಆ ತರ ಮಾಡಿ. ನೀವು ಬ್ಯಾಲೆನ್ಸ್ ಮಾಡ್ತೀರಾ ಅಂದ್ರೆ ಮಾತ್ರ ಕೆಲ್ಸಕ್ಕೆ ಹೋಗೋ ಅಂತ ಇಂಟೆನ್ಷನ್ ನ ಇಟ್ಕೊಳ್ಬೇಕು. ನೀವು ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆನೆ ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕು. ನಾನು ಮನೆನ ಬ್ಯಾಲೆನ್ಸ್ ಮಾಡೋ ಕೆಪಾಸಿಟಿ ನನ್ಗೆ ಇದೆಯಾ, ನಾನು ಕೆಲ್ಸಕ್ಕೆ ಹೋಗಿದ್ ಬಂದ್ರು ಕೂಡ ನಾನ್ ಇವಾಗ ಯಾವ ರೀತಿ ಮಕ್ಳನ್ನ ಮೇಂಟೈನ್ ಮಾಡ್ತಾ ಇದ್ದೀನಿ, ಗಂಡನ್ನ ಮೇಂಟೈನ್ ಮಾಡ್ತಾ ಇದ್ದೀನಿ, ಅತ್ತೆ ಮಾವನ್ನ ಮೇಂಟೈನ್ ಮಾಡ್ತಾ ಇದ್ದೀನಿ, ಅದೇ ರೀತಿ ನನ್ ಕೈಲಿ ಮೇಂಟೈನ್ ಮಾಡೋಕ್ ಆಗುತ್ತಾ ಅನ್ನೋ ವಿಚಾರನ ನೀವು ಮುಂಚೆನೆ ಯೋಚನೆ ಮಾಡಿ.
ಇದೆಲ್ಲ ಆಗುತ್ತೆ ಅಂದ್ರೆ ನೆಕ್ಸ್ಟ್ ಸ್ಟೆಪ್ ಕೆಲ್ಸಕ್ಕೆ ಹೋಗುವಂತದ್ದು. ಇಲ್ಲ ನಾನು ಇವನ್ನೆಲ್ಲ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ, ಕೆಲಸ ಒಂದ್ ಮಾಡ್ಕೊಂಡ್ ಬರ್ತೀನಿ, ಅರ್ನೊಂದ್ ಮಾಡ್ತೀನಿ ಅಂದ್ರೆ ಸಾಧ್ಯನೇ ಇಲ್ಲ. ಮನೆ ಮೇಂಟೈನ್ ಮಾಡ್ಕೊಂಡು ಹೊರಗಡೆ ಹೋಗಿ ದುಡಿಯೋ ತರ ಇದ್ರೆ ನೀವು ಕೆಲ್ಸಕ್ಕೆ ಹೋಗಿ. ಇದೇ ನಾನು ಎಲ್ಲಾ ಹೆಣ್ಮಕ್ಳಿಗೂ ಹೇಳುವಂತದ್ದು. ನಂಬರ್ 3 ಏನಪ್ಪಾ ಅಂದ್ರೆ, ಈ ಮೇಂಟೆನೆನ್ಸ್ ಯಾವ ರೀತಿ ಇರುತ್ತೋ, ಬ್ಯಾಲೆನ್ಸ್ ಯಾವ ರೀತಿ ಮಾಡ್ತಿರೋ ಅದೇ ರೀತಿ ಫ್ಯಾಮಿಲಿಗೆ ಒಂದು ಗುಡ್ ಕ್ವಾಲಿಟಿ ಟೈಮ್ ನ ಕೊಡ್ಬೇಕಾಗುತ್ತೆ. ಇಲ್ಲ ನಾನು ಅಲ್ಲೇ ಟೆನ್ಷನ್ ಆಗಿ ಬಂದಿದ್ದೀನಿ, ಆಗಲ್ಲ, ಮಕ್ಳು ಅಮ್ಮ ಅಂತ ಬಂದಾಗ ಏನೋ ಒಂದೆರಡ್ ನಿಮಿಷ ಮುದ್ ಮಾಡ್ಬಿಟ್ಟು, ಇಲ್ಲ ಕಣಪ್ಪ ನಂಗೆ ಆಗ್ತಾ ಇಲ್ಲ, ಟೆನ್ಷನ್ ಆಗ್ತಾ ಇದೆ, ತಲೆ ನೋಯ್ತಾ ಐತೆ, ನೀವೇ ಓದ್ಕೋ ಹೋಗಿ ಅನ್ನೋ ಅಂಥದ್ದನ್ನ ಈ ರೀತಿ ಯಾವ್ದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗ್ಬೇಡಿ. ಆದಷ್ಟು ನೀವು ಫ್ಯಾಮಿಲಿಗೆ ಟೈಮ್ ಕೊಡೋದನ್ನ ಕಲ್ತ್ಕೊಳ್ಳಿ. ಈಗ ಆಫೀಸ್ನಲ್ಲಿ ಇದ್ದಾಗ ಮನೆ ವಿಚಾರನ ನೆನ್ಕೊಂಡು ಫೀಲ್ ಆಗುವಂಥದ್ದು, ಇಲ್ಲ ಮನೆಗ್ ಬಂದಾಗ ಆಫೀಸ್ ವಿಚಾರನ ಟೆನ್ಷನ್ ಇದೆ ನನ್ಗೆ, ನಾಳೆ ಕೆಲ್ಸ ಇದೆ, ಈಗಿದೆ ಹಾಗಿದೆ, ಇವತ್ತು ಇಷ್ಟೊಂದು ಬರ್ಡನ್ ಆಯ್ತು, ಹೇಳ್ಕೊಳ್ಳಿ, ಹೇಳ್ಕೋಬೇಡಿ ಅಂತ ಹೇಳ್ತಾ ಇಲ್ಲ, ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಆದ್ರೆ ಅದೇ ಟೆನ್ಷನ್ ತಗೊಬಂದು ಮನೆಯಲ್ಲಿ ಆ ವಿಚಾರದ ಬಗ್ಗೆನೇ ಮಾತಾಡಿ, ಒಂದು ಪಾಸಿಟಿವ್ ಇದ್ರೆ ಮಾತಾಡಿ, ನೆಗೆಟಿವ್ ಇದ್ರೆ ಖಂಡಿತವಾಗ್ಲೂ ಮಾತಾಡೋಕ್ ಹೋಗ್ಬೇಡಿ. ಆತರ ಏನಾದ್ರು ಇದ್ರೆ, ಸಲಹೆ ಕೊಡೋ ರೀತಿ ಏನಾದ್ರು ಇದ್ರೆ ನಿಮ್ಮ ಫ್ಯಾಮಿಲಿಯವರು ಒಂದೆರಡು ಮಾತುಗಳನ್ನ ಹೇಳ್ಕೊಡಿ. ಅದರ್ವೈಸ್ ನೀವು ನಿಮ್ಮ ಫ್ಯಾಮಿಲಿ ಟೈಮಿಂಗ್ಸ್ ನ ಆಫೀಸ್ ಟೈಮಿಂಗ್ಸ್ಗೆ ಕೊಟ್ಟು ನಿಮ್ಮ ಟೈಮ್ ನ ವೇಸ್ಟ್ ಮಾಡ್ಕೊಳ್ಬೇಡಿ. ಆದಷ್ಟು ಮನೆಗ್ ಬಂದಂತ ಸಂದರ್ಭದಲ್ಲಿ ನೀವು ನಿಮ್ಮ ಫ್ಯಾಮಿಲಿಯವ್ರು ಏನಿರ್ತಾರೋ ಅವ್ರ ಬಗ್ಗೆ ಮಾತ್ರ ಥಿಂಕ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಫ್ಯಾಮಿಲಿಗೆ ಟೈಮ್ ಕೊಡಿ. ನೀವು ಕೆಲ್ಸಕ್ಕೆ ಹೋಗೋದ್ರಿಂದ ಸುಮಾರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಅತ್ತೆ ಮಾವನ್ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಇಲ್ಲ ಮಕ್ಳ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಇಲ್ಲ ಆದಷ್ಟು ಇಲ್ಲಿ ಗಂಡನ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗುತ್ತೆ. ಸೊ ದಯವಿಟ್ಟು ಆ ರೀತಿ ಮಾಡ್ಕೊಳ್ಬೇಡಿ. ಆ ರೀತಿ ನೀವೇನಾದ್ರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ರೆ ನಿಮ್ಗೆ ಸಪೋರ್ಟ್ ಮಾಡಿ ಕೆಲ್ಸಕ್ಕೆ ಕಳ್ಸಿರ್ತಾರಲ್ಲ, ಆ ಟೈಮ್ನಲ್ಲಿ ಅವ್ರಿಗೂ ಹರ್ಟ್ ಆಗುತ್ತೆ. ನಾನ್ ಸಪೋರ್ಟ್ ಮಾಡಿ ಹೋಗ್ಲಿ ಬಿಡು, ನನ್ನ ಹೆಂಡತಿ ಕೆಲ್ಸಕ್ಕೆ ಹೋಗ್ಲಿ ಅಂತ ನಾನು ಸಪೋರ್ಟ್ ಮಾಡ್ದೆ, ನನ್ನ ಸೊಸೆ ಕೆಲ್ಸಕ್ಕೆ ಹೋಗ್ಲಿ ಅಂತ ನಾನು ಸಪೋರ್ಟ್ ಮಾಡ್ದೆ ಅಂತ ಅತ್ತೆ ಮಾವನು ಆ ರೀತಿ ಎಲ್ಲ ಅನ್ಕೊಂಡು ಅವ್ರ ಮೈಂಡ್ ನಲ್ಲಿ ಇವಳು ನೋಡಿದ್ರೆ ಈ ರೀತಿ ಆಡ್ತಾಳೆ, ಒಂದು ಈಗೋ ಅನ್ನೋ ಅಂತದ್ ಬಂತು, ಒಂದು ಗುಡ್ ಕ್ವಾಲಿಟಿ ಟೈಮ್ ನ ನಮ್ಗೆ ಕೊಡೋದಿಲ್ಲ, ಯಾವಾಗ ನೋಡಿದ್ರು ಕೆಲ್ಸ ಕೆಲ್ಸ ಅಂತಾಳೆ, ಯಾವಾಗ ನೋಡಿದ್ರು ನಾನ್ ದುಡಿತಾ ಇದ್ದೀನಿ ಅಂತಾಳೆ, ಈ ತರ ಎಲ್ಲ ಅವ್ರ ಮೈಂಡ್ ನಲ್ಲಿ ಒಂದು ಥಾಟ್ ಬರೋ ರೀತಿ ನೀವು ಮಾಡ್ಬೇಡಿ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದ್ ಬೇಡ. ನೀವು ಮನೆ ಕೆಲ್ಸನ ಯಾವ ರೀತಿ ಮಾಡ್ತಿದ್ರೋ ಅದೇ ರೀತಿ ಮಾಡಿ. ನಿಮ್ಗೆ ಏನಾದ್ರೂ ಹೆಲ್ಪ್ ಬೇಕು ಅಂದ್ರೆ ನಿಮ್ಮ ಅತ್ತೆ ಮಾವನ್ನ ಕೇಳಿ, ಇಲ್ಲ ನಿಮ್ಮ ಗಂಡನ್ನ ಕೇಳಿ, ಇಲ್ಲ ಮಕ್ಕಳನ್ನ ಕೇಳಿ. ನೋಡಿ, ನಾನು ಏನೋ ಒಂದಿಷ್ಟು ನನ್ಗೂ ಒಂದ್ ಸ್ವಲ್ಪ ಕೆಲ್ಸದಲ್ಲಿ ಟೆನ್ಷನ್ ಇತ್ತು, ಹಾಗಾಗಿ ಇವತ್ತು ಈ ರೀತಿ ಅಡ್ಗೆನ ಪ್ಲಾನ್ ಮಾಡ್ಕೊಂಡಿದೀನಿ, ಇಲ್ಲ ಹೊರಗಡೆ ಹೋಗಿ ಊಟ ಮಾಡೋದ, ಇವತ್ತು ತುಂಬಾ ಟಯರ್ಡ್ ಆಗಿದ್ದೀನಿ ಅನ್ನೋ ರೀತಿನೋ ಏನೋ ಒಂದು. ಕೆಲವೊಂದು ಸಲ ಟೈಮಿಂಗ್ ವಿಚಾರದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಊಟದ ವಿಚಾರದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಮಕ್ಳಿಗೆ ಓದ್ಸೋ ವಿಚಾರದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಅತ್ತೆ ಮಾವನ್ನ ನೋಡ್ಕೊಳ್ಳೋ ವಿಚಾರದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಯಾವ್ದು ಬರ್ದೇನೆ ಇರೋ ರೀತಿ ನೀವು ನೋಡ್ಕೊಂಡ್ರೆ ಕೆಲವೊಂದ್ಸಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದೇ ಬರುತ್ತೆ. ಅದನ್ನ ಮ್ಯಾನೇಜ್ ಮಾಡೋ ರೀತಿ ನಿಮ್ದಾಗಿರ್ಬೇಕು ಅಷ್ಟೇ. ಈ ರೀತಿ ಎಲ್ಲ ಇದ್ದಾಗ ನೀವು ಕೆಲ್ಸಕ್ಕೆ ಹೋದ್ರೂ ಕೂಡ ಯಾವುದೇ ರೀತಿಯಾದಂತಹ ನೆಗೆಟಿವ್ ಪಾಯಿಂಟ್ಸ್ಗಳಲ್ಲಿ ಬರೋದಿಲ್ಲ. ಅರ್ಥ ಆಯ್ತಾ? ನೀವು ಮ್ಯಾನೇಜ್ ಮಾಡೋದು ತುಂಬಾ ಇಂಪಾರ್ಟೆಂಟು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಕೆಲ್ಸಕ್ಕೆ ಹೋಗೋದ್ರಿಂದ ಯಾವುದೇ ರೀತಿ ಬದಲಾವಣೆಗಳು ಹೆಣ್ಮಕ್ಳಿನಲ್ಲಿ ಆಗೋದಿಲ್ಲ. ಇಲ್ಲಿ ಬದಲಾವಣೆಗಳು ಆಗೋದ್ ಯಾವಾಗ ಗೊತ್ತಾ? ಜನರು ನೋಡ್ತಾರಲ್ಲ, ಆ ದೃಷ್ಟಿ ನಮ್ಮನ್ನ ಬದಲಾಯಿಸುತ್ತೆ ಅಷ್ಟೇ. ನಾವ್ ಇರೋ ರೀತಿನೇ ಇರ್ತೀವಿ. ಕೆಲವು ಹೆಣ್ಮಕ್ಳು ಚೇಂಜ್ ಆಗ್ತಾರೆ, ಅದಕ್ಕೆ ಬಣ್ಣನ ಸೇರಿಸಿ ನೋಡೋ ಜನರ ದೃಷ್ಟಿ ಬೇರೆ ತರ ಇರುತ್ತೆ. ಈಗ ಮನೆಯವರೇ ಬ್ಯಾಕ್ ಸಪೋರ್ಟ್ ಆಗಿ ನಿಂತಿರ್ತಾರೆ, ಆದ್ರೂ ಕೂಡ ಅಯ್ಯಯ್ಯೋ ಇವಳು ಕೆಲ್ಸಕ್ಕೆ ಹೋಗಿದ್ ಬರ್ತಾಳಂತೆ, ಅಯ್ಯೋ ಏನ್ ಚಂದನಯ್ಯಪ್ಪ, ಮನೇಲಿ ದಬಾಕದೆ ಇಷ್ಟು ಇವಳು, ಇನ್ ಹೊರಗಡೆ ಏನ್ ದಬಾಕ್ತಾಳಪ್ಪ, ಈ ರೀತಿ ಎಲ್ಲ ಚುಚ್ಚು ಮಾತುಗಳಿಗೆ ಕೆಲವೊಂದ್ಸಲ ಹೊರಗಡೆ ಹೋಗಿ ದುಡಿಯುವಂತ ಹೆಣ್ಮಕ್ಳುಗಳಿಗೆ ಬೇಜಾರಾಗ್ತಾ ಇರುತ್ತೆ, ಅಂತ ನೋವುಗಳೆಲ್ಲ ಬರ್ತಾ ಇರುತ್ತೆ. ನಾನು ಪ್ರತಿಯೊಂದು ಹೆಣ್ಮಕ್ಳಿಗೂ ಹೇಳೋದು ಇಷ್ಟೇ, ನೀವು ಆದಷ್ಟು ಎಲ್ಲಾನು ಬ್ಯಾಲೆನ್ಸ್ ಮಾಡಿ ಕೆಲ್ಸಕ್ಕೆ ಹೋಗ್ಲೇಬೇಕು. ನಿಮ್ಮ ಜೀವನನ ನೀವು ಒಂದು ಉತ್ತಮವಾಗಿ ರೂಪಿಸ್ಕೊಳ್ತೀನಿ ಅಂದ್ರೆ ನೀವು ಕೆಲ್ಸಕ್ಕೆ ಹೋಗ್ಲೇಬೇಕು. ಎಲ್ಲರ ಸಪೋರ್ಟ್ ತಗೊಂಡು ನೀವು ಕೆಲ್ಸಕ್ಕೆ ಹೋಗಿ, ಎಲ್ಲಾರ್ನು ತಿರಸ್ಕಾರ ಮಾಡಿ ಕೆಲ್ಸಕ್ಕೆ ಹೋಗಿ ಅಂತ ನಾನು ಹೇಳ್ತಾ ಇಲ್ಲ. ಪ್ರತಿಯೊಂದು ಹೆಣ್ಮಕ್ಳಿಗೂ ಹೇಳೋದಿಷ್ಟೇನೆ, ನೀವು ಕೆಲ್ಸಕ್ಕೆ ಹೋಗ್ಲೇಬೇಕು, ಕೆಲ್ಸಕ್ಕೆ ಹೋಗ್ಲೇಬೇಕು, ಕೆಲ್ಸಕ್ಕೆ ಹೋಗ್ಲೇಬೇಕು. ನಿಮ್ಮ ಫ್ಯಾಮಿಲಿ ತುಂಬಾ ಚೆನ್ನಾಗಿರ್ಬೇಕು ಅಂದ್ರೆ ನೀವು ಕೆಲ್ಸಕ್ಕೆ ಹೋಗ್ಲೇಬೇಕು. ಎಲ್ಲಾನು ಮ್ಯಾನೇಜ್ ಮಾಡ್ಕೊಂಡ್ ಕೆಲ್ಸಕ್ಕೆ ಹೋಗ್ಬೇಕು. ಕೆಲ್ಸಕ್ಕೆ ಹೋಗ್ತೀನಿ ಅಂತ ನೀವು ಎಲ್ಲಾರ್ನು ಎದ್ರಾಕೊಳ್ಳೋದು, ಎಲ್ಲಾರ್ನು ಒಂಥರ ಬೇರೆ ದೃಷ್ಟಿನಲ್ಲಿ ನೋಡೋದು, ಈ ರೀತಿ ಎಲ್ಲ ಮಾಡಕ್ಕೆ ಹೋಗ್ಬಾರ್ದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ಒಂದು ವರ್ಕಿಂಗ್ ವುಮೆನ್ ಆಗಿ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಇಷ್ಟು ಮಾತುಗಳನ್ನ ನಾನ್ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಕೆಲ್ಸಕ್ಕೆ ಹೋಗೋದ್ರಿಂದ ಹೆಣ್ಮಕ್ಳುಗಳು ಬದಲಾಗ್ತಾರೆ ಅನ್ನೋದು ಸುಳ್ಳು. ಬದಲಾವಣೆಗಳು ನಮ್ಮಲ್ಲಿರೋದಿಲ್ಲ, ನೋಡೋ ದೃಷ್ಟಿನಲ್ಲಿರುತ್ತೆ. ಹೆಣ್ಮಗಳು ಕೆಲ್ಸಕ್ಕೆ ಹೋಗ್ತಾಳೆ ಅಂದ್ರೆ ಅವಳ ಒಂದು ಮೈಂಡ್ ಕರೆಕ್ಟ್ ಆಗಿದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಫ್ಯಾಮಿಲಿ ಸಪೋರ್ಟ್ ಇದ್ರೆ ಖಂಡಿತವಾಗ್ಲೂ ಯಾವುದೇ ರೀತಿ ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಲಿ, ಒಂದು ಪ್ರಾಬ್ಲಮ್ ಆಗ್ಲಿ ಬರೋದಿಲ್ಲ ಅಂತ ಹೇಳೋದಿಕ್ಕೆ ಇಷ್ಟಪಡ್ತೀನಿ. ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಯ್ತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ನಿಮ್ಗೆ ಯಾವ ರೀತಿನಾದ್ರೂ ವಿಡಿಯೋ ಬೇಕು ಅಂದ್ರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡಿ, ನಿಮ್ಗೆ ಯೂಸ್ ಆಗೋ ರೀತಿ ನಾನು ವಿಡಿಯೋನ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.